Hi friends, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸುತ್ತಾ ನಾನು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಶುಭೋದಯ, ಗುಡ್ ಮಾರ್ನಿಂಗ್. ಇವತ್ತು ನಾವು ಯಾವ ಪ್ಲೇಸ್ನ ನಿಮಗೆ ಎಕ್ಸ್ಪ್ಲೋರ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ ಅಂತ ಅಂದರೆ, ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನಿಮ್ಮ ಸಹಾಯ ಬೆಂಬಲ ನಮಗೆ ಹೀಗೆ ಇದ್ದರೆ ಸೊ ಹೊಸ ಹೊಸ ಪ್ಲೇಸ್ಗಳನ್ನ ನಾನು ನಿಮಗೆ ತೋರಿಸೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದಿರ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಮಾಡಿ, ಫಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ನಿಮ್ಮ ಸಹಾಯ ನಮ್ಗೆ ಹೀಗೆ ಇರಲಿ ಅಂತಲೇ ಕೇಳ್ಕೊತೀನಿ. ಹಾಗೆ ಈ ವಿಡಿಯೋ ತುಂಬ ಲೆಂತಿ ಆಗಿರೋದ್ರಿಂದ ನಾನು part 1, part 2, part 3 ಅಂತ ಡಿವೈಡ್ ಮಾಡಿದ್ದೀನಿ. ಎಲ್ಲ ವಿಡಿಯೋನೂ ನೋಡಿ ಸಪೋರ್ಟ್ ಮಾಡಿ ದಯವಿಟ್ಟು. ನಮ್ಮ ಜರ್ನಿನ ಜೈ ಶ್ರೀರಾಮ್ ಅಂತ ಹೇಳಿ ದೇವ್ರನ್ನ ನೆನೆಸ್ಕೊಂಡು ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಸೊ ನೈಸ್ ರೋಡಲ್ಲಿ ಎಂಟ್ರಿ ಆದ್ವಿ. ನೈಸ್ ರೋಡಿನ ಬ್ಯೂಟಿಫುಲ್ ಜರ್ನಿ ನೀವೇ ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿದೆ. ನೈಸ್ ರೋಡ್ ಮಾಡಿರೋದ್ರಿಂದ ಕೆಲವೊಂದು ಟೈಮು ಎಷ್ಟು ಯೂಸ್ಫುಲ್ ಇದೆ ಅಂದರೆ, ತುಂಬ ಒಂದೆರಡು ಮೂರು ಅವರ್ ಎಲ್ಲೋ ಟ್ರಾವೆಲ್ ಮಾಡೋ ಜಾಗದಲ್ಲಿ ಈ ನೈಸ್ ರೋಡಿಂದ ನಾವು ಒಂದು ಹಾಫ್ ಆನ್ ಅವರ್ಗೆಲ್ಲ ರೀಚ್ ಆಗುವಂಥ ಫೆಸಿಲಿಟಿ ಇದೆ. ಟ್ರಾಫಿಕ್ ಕಿರಿಕಿರಿಯಿಂದ ಮುಕ್ತ ಅಂತ ಹೇಳ್ಬೋದು. ನೈಸ್ ರೋಡಿಂದ ಟ್ರಾಫಿಕ್ ಸಮಸ್ಯೆ ಜಂಜಾಟ ಇಲ್ಲ, ಅದೊಂದು ಖುಷಿ ವಿಚಾರ. ನಾವು ಮಾರ್ನಿಂಗ್ ಎದ್ದು ಟ್ರಾಫಿಕ್ ಇರೋದಿಲ್ಲ, ಬೇಗ ಸಿಟಿನ ಕ್ರಾಸ್ ಮಾಡೋಣ ಅಂದ್ಕೊಂಡು ನಮ್ಮ ಭ್ರಮೆಯಲ್ಲಿ ನಾವು ಹೊರಟ್ವಿ. ಆ ಭ್ರಮೆ ಏನಾಯಿತು ಅಂದರೆ, ಸ್ಟಾರ್ಟಿಂಗ್ಗೆ 1 ಕಿಲೋಮೀಟರ್ ಫುಲ್ ಟ್ರಾಫಿಕ್ ಇತ್ತು. ಅದು ವಿಡಿಯೋ ಮಾಡ್ಕೊಂಡಿಲ್ಲ ನಾನು. ಸೊ ತುಂಬ ಅಂದರೆ ತುಂಬ ಟ್ರಾಫಿಕ್ಕು. ಆ 7 ಗಂಟೆ 7:30ಗೆ ಅಷ್ಟು ಜನ ಎಲ್ಲಿಗೆ ಹೋಗ್ತಾ ಇದ್ದಾರೆ ಅಂತಲೇ ಗೊತ್ತಿಲ್ಲ.
ಹಳೆ ಬಸ್ಗಳನ್ನ ಎತ್ಕೊಂಡೋಗಿ ಗುಜ್ರಿಗೆ ಹಾಕ್ತಾರೆ.
ಗುಜ್ರಿಗ ಏಕೆ?
ಗುಜ್ರಿಗೆ ಹಾಕ್ತಾರೆ. ಗುಜ್ರಿಗೆ ಹಾಕಿ ತಗೊಂಡೋಗ್ತಾರೆ ಬಸ್ಗಳು, ಹಳೆ ಗಾಡಿ.
ಇದು ಹಳೆ ಗಾಡಿನಾ?
ಯಾವುದು ಲಲ್ಲೋ ಮಾಲ್ ಏನೋ ಬರ್ತದೆ ನೋಡಿ ಇಲ್ಲಿ. ನೋಡಿ, ಇದು ಹಿಂಗೆ airport road.
Mall of Asia, correct, Mall of Asia. ನೋಡ್ತಾ ಇದ್ದೀರಲ್ಲ, ಟ್ರಾಫಿಕ್ ಒಂದು ಸ್ವಲ್ಪ ಸ್ಲೋ ಮೂವಿಂಗ್ ಟ್ರಾಫಿಕಲ್ಲಿ ಮುಂದಕ್ಕೆ ಹೋಗ್ತಾ ಇದ್ದೀವಿ. ಎಷ್ಟು ವೆಹಿಕಲ್ ಇದೆ ನೋಡ್ತಾ ಇರ್ಬೋದು. ಫುಲ್ ಟ್ರಾಫಿಕಲ್ಲಿ ಸಿಗಾಕೊಂಡಿದ್ವಿ.
ಆ ರೋಡಲ್ಲಿ ಬಂದರೆ ಇಷ್ಟು.
ನೆಕ್ಸ್ಟು ಟ್ರಾಫಿಕ್ಕಿಂದ ರಿಮೂವ್ ಆಗಿ ಸೊ ಔಟ್ಸೈಡ್ ಬರೋ ಅಷ್ಟರಲ್ಲಿ ಬೇಜಾರಾಗೋಗಿತ್ತು. ಈ ಟ್ರಾಫಿಕ್ಕಿಂದ ಯಾಕಪ್ಪ ಕಿರಿಕಿರಿ ಅನಿಸುತ್ತೆ, ಅಷ್ಟು ಬೇಜಾರಾಗೋಗ್ಬಿಟ್ಟಿತ್ತು. ಹಾಗೆ ನಮ್ಮ ಜರ್ನಿನ ಟ್ರಾಫಿಕ್ ಮಧ್ಯೆ ಮುಂದುವರಿಸಿದ್ವಿ.
ಟರ್ಮಿನಲ್ 2 ಇರಬೇಕದು ವಿಮಾನ. ಟರ್ಮಿನಲ್ 1 2ನ ಇರಬೇಕದು.
ಇದಾ?
ಹ್ಞೂ.
ಬರೀ ಏರ್ಪೋರ್ಟ್ ಅಂತ ಹಾಕಿದ್ದಾರೆ ಅಷ್ಟೇ.
ನೋಡ್ಕೊ ಬರೋಣ ನಡಿ.
ಅಲೋ ಮಾಡ್ತಾರ ಅಲ್ಲಿ? ಇಲ್ಲ ಅಲ್ಲ.
ಹ್ಞೂ, ಒಳಗಡೆ ಹೋಗ್ಬೋದು.
ನಂದಿ ಬೆಟ್ಟ ಕಾಣ್ತಾ ಇದೆ ನೋಡಿ ಅಲ್ಲಿ ಎದುರುಗಡೆ ಕಾಣೋದೇ.
ಅದೋ ಅಲ್ಲಿ ನಂದಿ ಬೆಟ್ಟ. ಮೊದಲಿನ ಥರ ಸ್ನೋ ಇರೋದಿಲ್ವಾ ಅಲ್ಲಿ?
ಪೆನ್ಕೊಂಡ. ಅನಂತಪುರ ಕರ್ನೂಲ್. ಪೆನ್ಕೊಂಡ ನಾವು ಒಂದ್ಸರಿ ಹೋಗಿ ನೋಡು, ಸ್ನೋ ಬೀಳ್ತಿರೋದು.
ಅಲ್ಲಿ ಅಲ್ಲ, ಎರಡನೇ ಬೆಟ್ಟದ ಮೇಲೆ ಇಲ್ಲಿ. ಇದು ನಂದಿ ಬೆಟ್ಟ. ಅದು ಅಲ್ಲಿ ನಂದಿ ಬೆಟ್ಟ, ಎರಡು ಬೆಟ್ಟ.
ಅಪ್ಪ, ಬೆಟ್ಟದ ಮೇಲೆ ಹೋಗ್ಬೋದಾ?
ಹೋಗ್ಬೋದು ಮಗನೇ, ನೀನು ಹೋಗಿಲ್ಲ ಅಲ್ಲ?
ಹ್ಞೂ.
ನಾವು ಸುಮಾರು ಎಷ್ಟು ವರ್ಷ ಆಯಿತು ನಾವು?
ಬರುವಾಗ ಕರ್ಕೊಂಡು ಹೋಗ್ತೀವಿ ಅಲ್ಲಿಗೆ.
ಹ್ಞೂ.
ನಾನು ಹೋಗ್ಬೇಕು.
ಹಾಗೆ ನಂದಿ ಬೆಟ್ಟನ ದೂರದಲ್ಲಿ ನೋಡುತ್ತಾ ಒಂದು ಬ್ರೇಕ್ಫಾಸ್ಟು ಕಾಫಿ ಕುಡ್ಕೊಂಡು ಹೋಗೋಣ ಅಂತ ಹೋಟೆಲ್ಗೆ ಎಂಟ್ರಿ ಆದ್ವಿ. ಎಂಟ್ರಿ ಆಗ್ತಾಯಿದ್ದಂಗೆ ನನ್ನ ಮಗನ ಫುಲ್ ಜೋಶ್, ಅವ್ನಿಗೆ ಆಟ ಆಡೋದಕ್ಕೆ ಒಂದೇನೋ ಒಂದು ಸಿಕ್ತು ಅಂತ ಹೇಳಿ ಫುಲ್ ಖುಷಿಯಾಗಿ ಆಟ ಆಡ್ಕೊಂಡಿದ್ದ. ಈ ಪುಟಾಣಿ ಕಾರು ಎಷ್ಟು ಕ್ಯೂಟಾಗಿತ್ತು ಗೊತ್ತಾ? ಎಲ್ಲರೂ ಒಂದೊಂದು ಫೋಟೋ ತೊಗೊಂಡ್ವಿ, ಮಾತ್ರ ತುಂಬ ಚೆನ್ನಾಗಿತ್ತು, ಕ್ಯೂಟ್ ಕ್ಯೂಟಾಗಿ. ಸೊ ಹೋಟೆಲಲ್ಲಂತೂ ಅದ್ಭುತವಾಗಿತ್ತು. ನನ್ನ ಮಗ ನೋಡಿ ಸಿಕ್ಕಿದ ಚಾನ್ಸು ಅಂತ ಹಿಂಗೆ ಆಟ ಆಡ್ತಾ ಇದ್ದಾನೆ. ತಿಂಡಿನೂ ಬೇಡ ಕಾಫಿನೂ ಬೇಡ ಅಂತೇಳಿ ಯಾವ ರೀತಿ ಆಟ ಆಡ್ತಾ ಇದ್ದಾನೆ. ಅವ್ನಿಗೆ ಈ ಥರ ಆಟ ಆಡೋದಕ್ಕೆ ಇದ್ದು ಬಿಟ್ಟರೆ ಯಾವ ಊಟನೂ ಬೇಡ, ಯಾವ ಕಾಫಿನೂ ಬೇಡ, ಯಾವ ಹಾಲು ಬೇಡ, ಏನೂ ಬೇಡ ಅವ್ನಿಗೆ, ಅಷ್ಟು ಆಟ ಆಡ್ತಾ ಇರ್ತಾನೆ. ಅವನು ಆಟ ಆಡೋದನ್ನು ಎಂಜಾಯ್ ಮಾಡಿಕೊಂಡು ಸೊ ಹಾಗೆ ಎಲ್ಲ ಬ್ರೇಕ್ಫಾಸ್ಟ್ ಫಿನಿಷ್ ಮಾಡಿಕೊಂಡು ಕಾಫಿ ಕುಡ್ಕೊಂಡು ನಾವು ಹಾಗೆ ನಮ್ಮ ಜರ್ನಿನ ಕಂಟಿನ್ಯೂ ಮಾಡಿದ್ವಿ. ಕಂಟಿನ್ಯೂ ಮಾಡ್ತಾ ಮಾಡ್ತಾ ನೋಡ್ತಾ ಇರ್ಬೋದು, ಇದು ಬೆಟ್ಟ ಗುಡ್ಡ ಪ್ಲೇಸು ತುಂಬ ಅಂದರೆ ತುಂಬ ಬ್ಯೂಟಿಫುಲ್ಲಾಗಿ ಕಾಣ್ತಿತ್ತು. ಇದು ಆಲ್ಮೋಸ್ಟ್ ಆಂಧ್ರಾಗೆ ಎಂಟ್ರೆನ್ಸು. ಸೊ ಒಂದು ಬೇಜಾರು ವಿಚಾರ ಅಂತ ಏನು ಅಂದರೆ, ಟೊಮೊಟೊ ಈರುಳ್ಳಿ ಸೊ ಬೆಲೆ ಸಿಕ್ಕಿಲ್ಲ ಅಂತ ಹೇಳಿ ರೈತರು ಈ ರೋಡ್ ಸೈಡೆಲ್ಲ ತುಂಬ ಹಾಕ್ಬಿಟ್ಟಿದ್ರು. ಸೊ ವಿಡಿಯೋ ಮಾಡ್ಕೊಳ್ಳೋಕೆ ಆಗಿಲ್ಲ ನಾನು ಅದನ್ನು. ತುಂಬ ಬೇಜಾರಾಯಿತು ನಮಗೆ.
ಅದನ್ನು ನೋಡಿ ಅಷ್ಟು ಕಷ್ಟಪಟ್ಟು ಬೆಳೆಯೆಲ್ಲ ಬೆಳೆದಿರ್ತಾರೆ, ಆದರೆ ಅವ್ರಿಗೆ ರೀಸನಬಲ್ ಪ್ರೈಸ್ ಸಿಕ್ಕಿಲ್ಲ ಅಂದರೆ ಅವ್ರು ಎಷ್ಟು ಲಾಸ್ ಆಗುತ್ತೆ ಅಲ್ವಾ ಅವ್ರಿಗೆ. ಸೊ ಫೈನಲಿ ನಾವು ಬಂದಿದ್ದು ಆಂಧ್ರ ಪ್ರದೇಶದಲ್ಲಿರುವಂತಹ ಲೇಪಾಕ್ಷಿ ಟೆಂಪಲ್ಗೆ ರೀಚ್ ಆದ್ವಿ. ನಾವೆಲ್ಲಿಗೆ ಬರ್ತಾಯಿದ್ದೀವಿ ಅಂತ ಗೊತ್ತಾಯ್ತಲ್ವ ನಿಮಗೆ? ಲೇಪಾಕ್ಷಿಗೆ ಬಂದ್ವಿ. ತುಂಬ ದಿನದಿಂದ ಅಂದ್ಕೊಂಡಿದ್ವಿ ಲೇಪಾಕ್ಷಿಗೆ ಹೋಗಬೇಕು, ಆ ಪ್ಲೇಸ್ನ ನೋಡಬೇಕು, ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಹೇಳಿ. ಸೊ ಹಾಗೆ ಹೊರಟ್ವಿ. ಸೊ ಅಲ್ಲಿ ನೋಡಿ ಜಟಾಯು ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಬೆಟ್ಟದ ಮೇಲೆ ಸ್ಟ್ಯಾಚು ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಸೊ ಆ ಪ್ಲೇಸ್ ಹತ್ರನೂ ಹೋಗಿದ್ವಿ. ಅದು ನೆಕ್ಸ್ಟ್ ಪಾರ್ಟ್ 3ನಲ್ಲಿ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ತೀರಾ, ಕೊನೆವರೆಗೂ ನೋಡಿ. ಲೇಪಾಕ್ಷಿಗೆ ಎಂಟ್ರಿ ಆಗ್ತಾ ಇದ್ದಂಗೆ, ಸೊ ಈ ಥರ ಎಂಟ್ರಿ ಆಗ್ತಾ ಇದ್ದಂಗೆ ನಮ್ಮನ್ನು ಜಟಾಯು welcome ಮಾಡುತ್ತೆ.
ಇಲ್ಲೂ ಸ್ಟಾರ್ಟ್ ಮಾಡ್ಕೊಂಡವ್ರೆ ಇವರು. ಬ್ರಹ್ಮ ಅಂದ ಏನಂತ
ಬ್ರಹ್ಮಕುಮಾರಿ. ಎಷ್ಟು ಚೆನ್ನಾಗಿದೆ ಅಲ್ಲ ಗರುಡ.
ಲೇಪಾಕ್ಷಿ temple.
In 500 meters, turn right onto Lepakshi, State Border Road.
ಅಣ್ಣ ಬಂದ, ಅಣ್ಣ ಬಂದ, ಅಣ್ಣ ಬಂದ. ಎಲ್ಲಿ ಪಾರ್ಕಿಂಗು?
ನಡಿ
ಎಲ್ಲಿ ಪಾರ್ಕಿಂಗ್?
ನಡಿ ನೋಡೋಣ ಮುಂದಕ್ಕೆ.
ನಿಮಗೆ ಗೊತ್ತಿಲ್ಲ.
ಜಟಾಯು.
ತಾಯಿ ಯಾವ ತಾಯಿ
ಪಾರ್ಕಿಂಗ್ ಇಲ್ಲಿ ಪಾರ್ಕಿಂಗ್ ಹಾಕಲ್ಲ.
ನೆಳ್ಳಲೆ ಅವ್ರ ಅಮ್ಮ ಇದ್ರೆ ಕಚ್ಚುತ್ತೆ.
ದೂರ ಹೋಗೋರಲ್ಲ ಅವರೆಲ್ಲ.
ಈ ಸ್ಥಳ ಆಂಧ್ರ ಪ್ರದೇಶದ ಅನಂತಪುರ ಜಿಲ್ಲೆಯಲ್ಲಿರುವ 16ನೇ ಶತಮಾನದಲ್ಲಿ ನಿರ್ಮಿತವಾಗಿರುವ ದೇವಾಲಯ ಅಂತ ಹೇಳ್ಬೋದು. ಈ ದೇವಾಲಯದಲ್ಲಿ ವೀರಭದ್ರ ದೇವಸ್ಥಾನ ಇದೆ. 108 ಶಿವಾಲಯಗಳನ್ನು ಕೂಡ ಹೊಂದಿದೆ. ಇದು ವಿಜಯನಗರ ಅರಸರ ಆಳ್ವಿಕೆಯ ಕಾಲದಲ್ಲಿ ನಿರ್ಮಾಣವಾದ ದೇವಸ್ಥಾನ. ತುಂಬ ವೈಭವದಿಂದ ಕೂಡಿದೆ ಅಂತ ಹೇಳ್ಬೋದು. ಸೊ ಎಲ್ಲೂ ಸ್ಕಿಪ್ ಮಾಡ್ದಿರ ಪಾರ್ಟ್ 2 ವಿಡಿಯೋನ ನೋಡಿ. ಇನ್ನು ನಿಮಗೆ ಈ ಸ್ಥಳದ ಇತಿಹಾಸನ ನಾನು ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. Continue. Thank you.